ದೇವಸ್ಥಾನ ಕಟ್ಟಕ್ಕೆ ಯಾಕೋ ಅಪಶಕುನ ಆಯಿತು, ಸರ್ಪ ಅಡ್ಡ ಬಂದ್ಬಿಡ್ತು, ಇಲ್ಲಿ ಹತ್ತು ಗುಂಟೆ ಜಾಗ ಕೊಡಮ್ಮ ಇದು ಒಂದ ಅಂತ ಕೇಳ್ದು. ಏ ಇಲ್ಲ ಆಗಲ್ಲ ಕಣಪ್ಪ ಅಂದ್ರು. ಅದೇ ಒಂದು ಒಂದು ಹತ್ತು ನಿಮಿಷಕ್ಕೆ ಚೇಂಜ್ ಆಗಿ ಆಯ್ತು ಮಾಡ್ಕೊಳ್ಳೋಣ ಅಂತ ಒಂದು ವೆಂಕಟರಮಣ ಸ್ವಾಮಿನೇ ಅಮ್ಮನಿಗೆ ಬುದ್ಧಿ ಏನೋ ಕೊಟ್ಟನೇನೋ ಮಾಡ್ಕೋ ಅಂತ ಅಂದು. ಆಮೇಲೆ ಒಂದು ವೆಂಕಟರಮಣ ಸ್ವಾಮಿ ಮಾಡೋಣ ಅಂತ ಒಂದು ದೇವಸ್ಥಾನಕ್ಕೆ ಪಾಯ ಹೊಡೆದು, ಆಮೇಲೆ ತಿರ್ಗಾ ಅವ್ರಿಗೇನೋ ಸಮಾಧಾನ ಇಲ್ಲ, ಇಲ್ಲ ತಿರುಪ್ತಿಲಿ ಏನೈತೆ ಅದನ್ನು ನಾವು ಇಲ್ಲಿ ಮಾಡೋಣ ಅಂದ್ಬಿಟ್ಟು ಅವ್ರು ಇದು ಮಾಡಿದ್ರು. ಪದ್ಮಾವತಿ, ಲಕ್ಷ್ಮಿ, ಸುದರ್ಶನ ಚಕ್ರ ಎಲ್ಲಾನು ಇದು ಮಾಡಿದ್ರು. ಆಮೇಲೆ ಆ ಅಮ್ಮನ ತಿರ್ಗಾ ಮನ್ಸೇನಾಯ್ತು, ಒಂದು ನಾವೆಲ್ಲ ಪಾಯ ಹೊಡೆದಿದ್ದು. ತಿರ್ಗಾ ಕರೆದ್ಬಿಟ್ಟು ನಂದು ಒಂದು ಎಕರೆ ಒಂದೂವರೆ ಎಕರೆ ಇದೆ, ಆ ಜಮೀನು ಪೂರ್ತಿ ಮಾಡ್ಕೊಬಿಡಿ ನೀವು ಅಂತ ಹೇಳಿ ಒಂದು ಇದು ಮಾಡಿದ್ರು. ಏನಿಲ್ಲ, ನೂರ ಇಪ್ಪತ್ತು ವರ್ಷದಿಂದ ನಡೀತಿತ್ತು. ಒಂದು ಮಂಟಪ ಮಾಡಿದ್ರು ಇಲ್ಲಿ. ಹಿಂದೆ ಎಲ್ಲ ಇದು ಕಾಡು, ಹಿಂದೆ ಎಲ್ಲ ರೋಡ್ ಇಲ್ಲ, ಬರೇ ಕಾಡು. ಅಲ್ಲಿ ಹೋಗಿ ಸೇದೆಬಾವಿ ಅಂತ ಇತ್ತು, ಅಲ್ಲಿ ಮರಿ ಕುಯ್ಕೊಂಡು ಊಟ ಮಾಡೋರು. ಇಲ್ಲಿ ಇಲ್ಲಿ ಇದು ಮಾಡ್ಬಿಟ್ಟು ತಳ್ಗೆ ಮಾಡ್ಬಿಟ್ಟು ಅವಾಗ ಮಾಡ್ಕೊಂಡು ಹೋಯ್ತಾ ಹೋಯ್ತಾ ಹಿಂಗೆ ನಡ್ಕೊಂಡು ಜನ ಹತ್ತಾರು ಹಳ್ಳಿಯವರೆಲ್ಲ ಮರಿ ಹಾಕೋಕ್ಕೆ ಇದಾಯಿತು, ಎಲ್ಲ ಸೇರ್ಕೊಂಡು ಈಗ ಒಂದು ನೂರು ಮರಿಗೆ ಹೋಗಿತ್ತು. ಈಗ ಈಗೇನಾಯಿತು, ನಮ್ಮ ಬಿ ಕೆ ಬಿ ಬರೇಗೌಡರು ಅವಾಗ ಅವ್ರ ಅಪ್ಪನಿಗೆ ಮಕ್ಕಳಾದು ಅಂದ್ಬಿಟ್ಟು ಇದು ಮಾಡಿದ್ರಂತೆ. ಇವರೊಂದು ಮಂಟಪ ಮಾಡೋಣ ಅಂತ ಬಂದರು. ಈ ಛತ್ರದ ಹತ್ರ ಒಂದು ಮಂಟಪ ಕಟ್ಟೋಣ ಅಂದ್ಬಿಟ್ಟು ನನ್ನ ಬಾರೋ ಕಟ್ಟೋಣ ಅಂದ್ಬಿಟ್ಟು ಕರೆದ್ರು. ಅವಾಗ ಬಂದು ಪಾಯ ತೆಗಿಯೋಣ ಅಂತ ಹೋದು, ಒಂದು ಸರ್ಪ ಬಂದ್ಬಿಟ್ಟು ಅಡ್ಡ ಬಂದ್ಬಿಡ್ತು. ಅವತ್ತು ನಿಲ್ಲಿಸ್ತೋ, ಬೇಡ ತಡಿಯಾಕೋ ಅಪಶಕುನ ಆಯಿತು ಅಂತ. ಇನ್ನೊಂದು ದಿನ ಏನು ಮಾಡ್ದೆ, ಒಂದು ಹದಿಮೂರು ಅಡಿ ಹದಿಮೂರು ಅಡಿಗೆ ಪಾಯ ತೆಗ್ದು ತೆಗೆದ್ಬಿಟ್ಟು ಕಲ್ಲು ಎಲ್ಲ ಹೊಡೆದು ಈ ಜಾಗಕ್ಕೆ ಕಲ್ಲಾಕನ ಅಂತ ಕೇಳೋಣ ಅಂತ ಕಮಲಮ್ಮ ಅಂತ ಜಮೀನವರು ಕಮಲಮ್ಮನ ಕಲ್ಲಾಕನ ಅಂತ ಕೇಳೋಕೋದು. ಅವಾಗ ಅಮ್ಮ ಏ ಇಲ್ಲಪ್ಪ ಹಾಕ್ಬೇಡ, ನಾವು ರಾಗಿ ಹೊಲ ಮಾಡಬೇಕು ಅಂತ ಅಂದ್ರು. ಏ ನೋಡ ಎಷ್ಟು ಕೊಡ್ತಾರೆ, ಯಾರೋ ಪಾಲಿ ಕೊಟ್ಟಿದ್ರು. ಪಾಲಿ ಕೊಟ್ಟಿದ್ದಾಗ ನಾನು ಆಮೇಲೆ ಐದು ಸಾವಿರ ಕೊಡ್ತಾರೆ ಅಂದರು. ಅವಾಗ ಏ ಬಿಡಮ್ಮ ನಾವೇ ಕೊಡ್ತೀವಿ ಅಂದ್ರು. ಏ ಬೇಡ ಬೇಡ ದುಡ್ಡೇನು ಬೇಡ, ಕ್ಲೀನ್ ಮಾಡಿ ಕೊಟ್ಬಿಡಿ ಅಂತ ಕಲ್ಲು ಹಾಕ್ತೋ ತಂದು. ಆಮೇಲೆ ನಮ್ಮ ಕೆ ಬಿ ಬರೇಗೌಡರು ಇಲ್ಲಿ ಬಂದರು. ಎಲ್ಲ ಸುತ್ತ ನೋಡ್ಬಿಟ್ಟು ಕಲ್ಲ ಇಲ್ಲ, ನಾನು ಆ ಕಡೆ ಕಟ್ಟಕ್ಕೆ ಹಾಕೋ ಸಮಾಧಾನ ಆಯ್ತಾ ಇಲ್ಲ, ಯಾಕೋ ಈ ಕಡೆ ಜಾಗನ ಒಂದು ಹತ್ತು ಕುಂಟೆ ಕೊಡ್ಸು ಅಂತ ಅವರು ಇದು ಮಾಡಿದ್ರು. ಅವಾಗ ಏನು ಮಾಡಿದ್ರು, ಏ ಅವ್ರ ಜಾಗನೇ ಕಲ್ಲಾಕಕ್ಕೆ ಕೊಡಲ್ಲ ಅಂತಾರೆ, ಅವ್ರೆಲ್ಲಿ ಕೊಡ್ತಾರೆ ಬಿಡು ಅಂತ ಅಂದೆ. ಏ ದುಡ್ಡುಗಾರ ಕೊಡಲಿ, ಒಂದು ಹತ್ತು ಕುಂಟೆ ಕೊಡ್ಸು ಅಂತ ಒಂದು ಇದು ಮಾಡಿದ್ರು. ನಾನು ಒಂದು ಒಂದು ಐದಾರು ದಿನ ವೇಟ್ ಮಾಡ್ದೆ. ಅಲ್ಲಿ ಇಲ್ಲಿ ಯಾರ್ಯಾರೋ ಕೇಳ್ದು, ಕೊಡಂಗೆ ಕಾಣಲ್ಲ ಅಂತ ಸುಮ್ಗಾದು. ಆಮೇಲೆ ನಮ್ಮ ಮನ್ಮೇಗೌಡರು ಅನ್ನೋರು, ಇವರು ಹನ್ಮೇಗೌಡರು, ಅವ್ರು ಅವಾಗ ಹೋಗಿ ಕೇಳ್ಬಿಡಿ, ಕೊಟ್ರೆ ಕೊಡ್ಲಿ, ಕೊಡ್ದಿರಿ ಏನು ಮಾಡೋಕತ್ತೆ ಅಲ್ಲೇ ಕಟ್ಟೋಣ ನಾನು. ಆಮೇಲೆ ಕೆ ಬಿ ಬೋರೇಗೌಡರು ನಾವು ಇಬ್ಬರು ಹೋದೋ ಅವ್ರ ಮನೆಗೆ. ಹಿಂಗೆ ದೇವಸ್ಥಾನ ಕಟ್ಟಕ್ಕೆ ಯಾಕೋ ಅಪಶಕುನ ಆಯಿತು, ಸರ್ಪ ಅಡ್ಡ ಬಂದ್ಬಿಡ್ತು, ಇಲ್ಲಿ ಹತ್ತು ಗುಂಟೆ ಜಾಗ ಕೊಡಮ್ಮ ಇದು ಒಂದ ಅಂತ ಕೇಳ್ದು. ಏ ಇಲ್ಲ ಆಗಲ್ಲ ಕಣಪ್ಪ ಅಂದ್ರು. ಅದೇ ಒಂದು ಒಂದು ಹತ್ತು ನಿಮಿಷಕ್ಕೆ ಚೇಂಜ್ ಆಗಿ ಆಯ್ತು ಮಾಡ್ಕೊಳ್ಳೋಣ ಅಂತ ಒಂದು ವೆಂಕಟರಮಣ ಸ್ವಾಮಿನೇ ಅಮ್ಮನಿಗೆ ಬುದ್ಧಿ ಏನೋ ಕೊಟ್ಟನೇನೋ ಮಾಡ್ಕೋ ಅಂತ ಅಂದು. ಆಮೇಲೆ ಒಂದು ವೆಂಕಟರಮಣ ಸ್ವಾಮಿ ಮಾಡೋಣ ಅಂತ ಒಂದು ದೇವಸ್ಥಾನಕ್ಕೆ ಪಾಯ ಹೊಡೆದು, ಆಮೇಲೆ ತಿರ್ಗಾ ಅವ್ರಿಗೇನೋ ಸಮಾಧಾನ ಇಲ್ಲ, ಇಲ್ಲ ತಿರುಪ್ತಿಲಿ ಏನೈತೆ ಅದನ್ನು ನಾವು ಇಲ್ಲಿ ಮಾಡೋಣ ಅಂದ್ಬಿಟ್ಟು ಅವ್ರು ಇದು ಮಾಡಿದ್ರು.
Padmavati, Lakshmi, Sudarshan Chakra ಎಲ್ಲಾನು ಇದು ಮಾಡಿದ್ರು. ಆಮ್ಯಾಕೆ ಆ ಅಮ್ಮನ ತಿರ್ಗಾ ಮನ್ಸೇನಾಯ್ತು, ಒಂದು ನಾವೆಲ್ಲ ಪಾಯ ಹೊಡೆದಿದ್ದು. ತಿರ್ಗಾ ಕರೆದ್ಬಿಟ್ಟು ನಂದು ಒಂದು ಎಕರೆ ಒಂದೂವರೆ ಎಕರೆ ಇದೆ, ಆ ಜಮೀನು ಪೂರ್ತಿ ಮಾಡ್ಕೊಬಿಡಿ ನೀವು ಅಂತ ಹೇಳಿ ಒಂದು ಇದು ಮಾಡಿದ್ರು. ಏನು ಇಲ್ಲಿ ನಮಗೆ ಒಂಥರ ಒಂದು ಪವಾಡನೇ ಒಂದು ತೃಪ್ತಿ ಆದಂಗೆ ಆಗಿದೆ ಇಲ್ಲಿ. ಆಮೇಲೆ ಒಂದು
ದೇವಾಲಯಕ್ಕೆ ಈಗ ಉಚಿತವಾಗಿ ಜಮೀನು ಕೊಟ್ಟಿದ್ದಾರೆ ಒಂದ್ ಎಕರೆನಾ?
ಉಚಿತವಾಗಿ ಕೊಟ್ಟಿದ್ದಾರೆ ಕಮಲಮ್ಮನವರು, ಉಚಿತವಾಗಿ, ನಮ್ಗೇನು ದುಡ್ಡು ಬೇಡ, ದಾನವಾಗಿ ಕೊಟ್ಟಿದ್ದಾರೆ ಅವರು. ಈಗ ಇಲ್ಲಿ ಒಂದು ನಾಲ್ಕು ಎಕರೆ ಜಾಗ ಅವರವರೇ ಎಲ್ಲ ಬಿಟ್ಬಿಟ್ಟಿದ್ದಾರೆ ಜಾಗನ. ಏನೋ ಒಂಥರ ಪವಾಡ ಒಂದು ಇದಾಗಿ. ಆಮೇಲೆ ಇವರು ಕೆ ಬಿ ಬೋರೆ ಒಟ್ಟು ಒಂದು ಎರಡು ಕೋಟಿ ಹಾಕಿದ್ದಾರೆ. ಆಮೇಲೆ ಭಕ್ತಾದಿಗಳು ಹತ್ತು ಸಾವಿರ ಕೊಡ್ತೀನಿ ಅಂದವನು ಎರಡು ಲಕ್ಷ ಮೂರು ಲಕ್ಷ ತನಕ ದುಡ್ಡು ಕೊಟ್ಟಿದ್ದಾನೆ. ಅವ್ರಿಗೂ ಒಂದು ಅರವತ್ತು ಲಕ್ಷ ತನಕ ಕಲೆಕ್ಷನ್ ಆಗಿದೆ. ನಾವೇನು ಕೇಳೋಕ್ಕೆ ಹೋಗಿಲ್ಲ. ಜನನ ಎಲ್ಲರೂ ಪಾಪ ಐದು ಲಕ್ಷ ತನಕ, ನಮ್ಮ ಮನ್ಮೇಗೌಡರು ಐದು ಲಕ್ಷ, ರಾಮಣ್ಣ ಅನ್ನೋರು ಐದು ಲಕ್ಷ, ಅವ್ರ ಲೈನ್ ಎಲ್ಲ ಎಳ್ಸ್ಕೊಟ್ರು. ಏನೋ ಒಂದು ಪವಾಡ ಇಲ್ಲಿ ಯಾರು ಪವಾಡ ನಡೀತಾ ಇದೆ ಇಲ್ಲಿ.
ಭಗವಂತನ ಪವಾಡದಿಂದ ನಡೀತೈತೆ ಒಟ್ಟಿನಲ್ಲಿ.
ಇಲ್ಲಿ ಒಂದು ಚಿಕ್ಕ ತಿರುಪತಿ ಥರ ಆಗುತ್ತೆ. ಇಲ್ಲಿ ನಾವು ಮರಿಪರಿ ಏನು ಕುಯ್ಯಲ್ಲ, ಇಲ್ಲಿ ಪಕ್ಕದಲ್ಲಿ ಕುಯ್ಬೇಕು. ಇದು ಏನು ತಿರುಪತಿಲಿ ನಡೀತದೆ, ಆ ಪೂಜೆ ನಡೀತದೆ, ಆ ಪೂಜೆ ಯಾವಾಗಲೂ ಇಲ್ಲಿ ಅದೇ ಥರ ನಡೀತದೆ, ಇದು ನಡಿಬೇಕು ಅಂತ ಮಾಡಿದ್ದೀವಿ. ಆಮ್ಯಾಗ ನಲವತ್ತೆಂಟು ಊರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಲವತ್ತೆಂಟು ಊರು ಪೂಜೆಗೆ ನಲವತ್ತೈದು ಪ್ರತಿಷ್ಠಾಪನೆ ಹಾಕಿ ಆರನೇ ತಾರೀಕು ನಲವತ್ತೆಂಟು ಪೂಜೆನೂ ನಲವತ್ತೆಂಟು ಊರವರು ಪೂಜೆ ಮಾಡ್ತೀವಿ ಅಂತ ದಿನ ಪೂಜೆ ಮಾಡ್ತೀವಿ ಅಂತ ಅನುದಾನ ಪೂಜೆ ಮಾಡ್ತೀವಿ ಅಂತ ಎಲ್ಲರೂ ನಲವತ್ತೆಂಟು ಊರವರು ಇದು ಮಾಡ್ಕೊಂಡಿದ್ದಾರೆ.
ಮಾತ್ರ
ಈ ಬೀದಿಯವರಂತೂ ಸಖತ್ತು ತೋರಿಸ್ಬಿಡ್ರಿ. ಅದೆಲ್ಲ ಇಷ್ಟು ಮಂಟ ಇದ್ದಿದ್ದು ಎಲ್ಗೋ ಹೋಗಿ ಏನೋ ಆಗಿ.
अरिष्टनेमिः स्वस्ति नो बृहस्पतिर्दधातु। ॐ शान्ति शान्ति शान्ति।
ॐ श्रीगुरुभ्यो नमः। ॐ नमस्ते गणपतये। त्वमेव प्रत्यक्षं तत्त्वमसि, त्वमेव केवलं कर्तासि, त्वमेव केवलं धर्तासि, त्वमेव केवलं हर्तासि, त्वमेव सर्विदं खल्विदं ब्रह्मासि, त्वं साक्षादात्मासि।